ನಮಸ್ತೆ ಸರ್.
ನಮಸ್ತೆ ಸರ್, ವೇಣುಗೋಪಾಲ್ ಅಂತ ಸರ್, ಬೆಂಗಳೂರು ಸರ್.
ಸರ್, ತಮ್ಮ ಹೆಸರು? ನೀವು ಊರು ಯಾವ್ದು ಸರ್ ನಿಮ್ಮದು? ಈ ಕಡೆ ಹೇಗೆ ಬರೋದಾಯ್ತು ಸರ್ ನೀವು?
ಅದೇ ನಮ್ಮ ಇಲ್ಲಿ ಪರಿಚಯದವರೇ ಇಲ್ಲಿ ತೋರಿಸಿದ್ರು, ಅವ್ರಂಗೆ ಬಂದಿದ್ದು ವಾರಾಹಿ ಅಮ್ಮನ ಕ್ಷೇತ್ರಕ್ಕೆ ಬಂದ್ವಿ ಸರ್.
ಹಾಂ, ಅಂದರೆ ಯಾಕೆ, ಯಾವ ಕಾರಣಕ್ಕೆ ಬಂದ್ರಿ ಇಲ್ಲಿಗೆ?
ಕಾರಣ ಸ್ವಲ್ಪ ಮನೆ ಪ್ರಾಬ್ಲಮ್ ಇತ್ತು, ಅದಕ್ಕೋಸ್ಕರ ಬಂದ್ವಿ.
ಹಾಂ ಹಾಂ, ಅಂದರೆ ನಿಮ್ಗೆ ಅಷ್ಟು ದೂರದಿಂದ ಇಲ್ಲಿಗೆ ಬಂದಾಗ ಹೇಗೆ ಪರಿಹಾರ ಆಯಿತಾ ಹೇಗೆ?
ಪರಿಹಾರ ಹಂತ ಹಂತವಾಗಿ ಆಗ್ತಾ ಇದೆ, ಒಟ್ಟಿನಲ್ಲಿ ಇನ್ನೂ ಸ್ವಲ್ಪ ಆಗಬೇಕು, ಹಂತ ಹಂತವಾಗಿ ಆಗ್ತಾ ಇದೆ ಸರ್.
ಹಾಂ ಹಾಂ, ಅಂದರೆ ನಿಮಗೆ ಹೇಗೆ, ಅಂದರೆ ನಂಬಿಕೆ ಹೇಗೆ?
ಹಾಂ, ನಂಬಿಕೆ ಇದೆ, ಆಗುತ್ತೆ ಅನ್ನೋ ನಂಬಿಕೆ ಖಂಡಿತ ಆಗಿದೆ.
ಖಂಡಿತ ನಂಬಿಕೆ ಇದೆ. ಸೊ ಎಷ್ಟು ಸಮಯ ಆಯಿತು ನೀವು ಇಲ್ಲಿಗೆ ಬರಕ್ಕೆ ಆರಂಭ ಆಗಿ?
ನಾನು ಒಂದೂವರೆ ವರ್ಷದಿಂದ ಬರ್ತಾ ಇದ್ದೀನಿ.
ಓಕೆ, ಬರುವಾಗ ಎಲ್ಲರೂ ಫ್ಯಾಮಿಲಿ ಸಮೇತ ಬಂದರ? ಮೊದಲು ಹೇಗಾಯಿತು ಬರುವಾಗ?
ಹಾಂ, ಬರುವಾಗ ತುಂಬ ಅನುಕೂಲ, ಆರಾಮಾಗಿ ಬಂದ್ವಿ ಸರ್. ಹಾಂ, ನಂಬಿಕೆ ಇತ್ತು, ಆಗುತ್ತೆ ಅಂತ ನಂಬಿಕೆ ಇತ್ತು.
ಅಲ್ಲ, ನಿಮಗೆ ಅಂದರೆ ನಂಬಿಕೆ ಇತ್ತಿಲ್ಲ ಆಗತ್ತೆ ಅಂತ? ಓಕೆ, ಇಲ್ಲಿ ದೇವಿ ಏನು ಹೇಳಿದರು ಅಂದರೆ ಪ್ರಶ್ನೆಯಲ್ಲಿ?
ಪ್ರಶ್ನೆಯಲ್ಲಿ ಹಂತ ಹಂತವಾಗಿ ಮಾಡಿಕೊಡ್ತೀನಿ, ಹಂತ ಹಂತವಾಗಿ ಮಾಡ್ತಾ ಇದೆ ತಾಯಿ.
ಹಾಂ, ಓಕೆ ಓಕೆ, ನಿಮಗೊಂದು ನಂಬಿಕೆ ಇದೆ.
ಹಾಂ, ನಂಬಿಕೆ ಇದೆ. ಹಾಂ,
ಸೊ ಈಗ ಬೇರೆ ಬೇರೆಯವರು ಬರ್ತಾ ಇದ್ದಾರಾ? ನಿಮ್ಮ ಪರಿಚಯದವರು ಯಾರು ನಿಮಗೆ ಇಲ್ಲಿಗೆ ಗೊತ್ತಿದ್ದಾರೆ?
ನಮ್ಮ ಪರಿಚಯದವರು ಅಷ್ಟು ಇನ್ನೂ ದೂರ ಅಂತ, ತುಂಬ ತುಂಬ ದೂರ ಆಗುತ್ತೆ ಅಂತ ಇದು ಮಾಡ್ತಾ ಅವ್ರು ಅಷ್ಟೇ.
ಗೊತ್ತಿಲ್ಲ. ಹಾಂ, ಬರೋದು ತುಂಬ ದೂರ ಆಗತ್ತೆ ಅಂತ. ಖಂಡಿತ. ಹಾಗೆ ಅಂದರೆ ಈಗ ನಿಮ್ಮ ಪ್ರಕಾರ ಯಾರು ಭಕ್ತಿಯಿಂದ ನಂಬ್ತಾರೋ ಅವರಿಗೆ ಇದೆಲ್ಲ ಖಂಡಿತ ಪರಿಹಾರ ಆಗತ್ತೆ ಅಂತ.
ಹ್ಞೂ, ಖಂಡಿತ ಪರಿಹಾರ ಆಗುತ್ತೆ, ಆಗುತ್ತೆ ಸರ್.
ಅಂದರೆ ಒಟ್ಟು ಭಕ್ತಿ ಇರಬೇಕು ನಮ್ಮಲ್ಲಿ,
ಭಕ್ತಿ ಇರಬೇಕು ತಾಯಿ, ಒಟ್ನಲ್ಲಿ ತಾಯಿ ನೆನೆಸ್ಕೊಂಡು ಹೋದರೆ ಜಯ ಖಂಡಿತ ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ,
ಖಂಡಿತ ಒಳ್ಳೇದಾಗತ್ತೆ. ಹಾಗಾಗಿ ನಾವಿಲ್ಲಿ ಒಟ್ಟು ಭಕ್ತಿಯಿಂದ ಬೇಡ್ಕೊಂಡ್ರೆ ಖಂಡಿತ ಒಳ್ಳೇದಾಗುತ್ತೆ.
ಖಂಡಿತ ಒಳ್ಳೇದಾಗುತ್ತೆ.
ಸೊ ಈಗ ವಾರ್ಷಿಕ ಜಾತ್ರೆಗೆ ಬಂದಿದ್ದೀರಿ, ಸೊ ಹೇಗೆ ಅನ್ನಿಸ್ತಾ ಇದೆ?
ಅದು ಜಾತ್ರೆ ಇಲ್ಲ, ಹೋದ ವರ್ಷಕ್ಕಿಂತ ಈ ವರ್ಷ ತುಂಬ ಅಭಿವೃದ್ಧಿ ಆಗಿದೆ ಆಗಿದೆ.
ಬದಲ ಆಗಿದೆ. ಈಗ ಜೀರ್ಣೋದ್ಧಾರಕ್ಕೆ ಏನೋ ಇಳಿದು ಬಿಟ್ಟಿದ್ದಾರೆ. ಸೊ ಹಾಗಾಗಿ ಹೇಗೆ ಅನಿಸ್ಬೋದು ಅಂದರೆ ಜನರ ಸಹಕಾರ ಹೇಗೆಲ್ಲ ಬೇಕಾಗ್ಬೋದು?
ಹೌದು ಸರ್, ಹೌದು. ಬೇಕಾಗುತ್ತೆ ಸರ್. ಜನಗಳು ಇನ್ನು ಅದೇ ನಾವು ನಂಬಿಕೆ ಇಟ್ಟು ಬಂದರೆ ಖಂಡಿತ ತಾಯಿ ಹಂತ ಹಂತವಾಗಿ ಮೇಲೆ ಆಗುತ್ತೆ, ಬರ್ತಾರೆ.
ಆಗುತ್ತೆ. ಇನ್ನೊಂದಷ್ಟು ವರ್ಷದಲ್ಲಿ ಇಲ್ಲೊಂದು ದೇವಸ್ಥಾನ ಆಗುತ್ತೆ, ಹೆಚ್ಚು ಜನರು ಬರ್ತಾರೆ. ಹಾಗಾಗಿ ನಿಮ್ಮಂಥ ಭಕ್ತರಿಂದ ಈ ದೇಶದ ಅಂದ್ರೆ ಈ ಒಂದು ದೇವಸ್ಥಾನದ ಬಗ್ಗೆ ಒಂದಷ್ಟು ಜನರಿಗೆ ಗೊತ್ತಾಗುತ್ತೆ.
ಹಾಂ, ಈ ದೇವಸ್ಥಾನ ಗೊತ್ತಾಗುತ್ತೆ.
ಮತ್ತೆ ಈ ಬಂದವರಿಗೆಲ್ಲರಿಗೂ ಕೂಡ ಕಷ್ಟ ಪರಿಹಾರ ಆಗ್ತಾ ಇದೆ.
ಹೌದು ಸರ್,
ಹಾಗಾಗಿ ಈ ಕ್ಷೇತ್ರಕ್ಕೆ ಬಂದಿದ್ದೀರಿ, ನಿಮಗೆ ಖಂಡಿತವಾಗಿ ನಿಮ್ಮ ಮನೆಯವರಿಗೆ ನಿಮ್ಗೆಲ್ರಿಗೂ ಕೂಡ ಒಳ್ಳೆಯದಾಗಲಿ.
ಆಗ್ತಾ ಇದೆ ಸರ್, ಆಗ್ತಾ ಇದೆ. ಹಾಂ ಹಾಂ ಹಾಂ, ಒಳ್ಳೇದಾಗಿದೆ, ಒಳ್ಳೇದಾಗಿದೆ.
ಧನ್ಯವಾದಗಳು ಸರ್.